ನಾಲ್ಕಲೆ ಮಗ, ಆ ಮಗಿನ ಹುಷಾರಾಗಿ ನೋಡ್ಕೋಬೇಕು ಅಂತ ಗೊತ್ತಾಯ್ಕಿಲ್ವ ನಿನಗೆ?
ಅಯ್ಯೋ, ಯಾರು ಕಂಡಿದ್ರು ಯಾರು ಕಂಡಿದ್ರು ಹಿಂಗೆ ಆಯ್ತದೆ ಅಂದ್ಬಿಟ್ಟು ಇವನು ಹರೀಸ ಕರ್ಕ ಹೋದ ಆಟ ಆಡಿಸ್ತೀನಿ ಅನ್ಕೊಂಡು. ಅವೆಣ್ಣು ಇಸ್ಕೊಂಡು ತಟ್ಕೊಳ್ ಬಾಯಲ್ಲಿ ಮುನ್ನಾಕದ್ನ ಆ ಕೆಲಸ ಮಾಡ್ತಲ್ಲ, ಏನು ಮಾಡಬೇಕು?
ಈಗ ಏನು ಕಂಪ್ಲೇಂಟ್ ಕೊಟ್ರ ಪೊಲೀಸ್ನವ್ರು ಏನಂದ್ರು?
ಏನಂದರು ಪೊಲೀಸ್ನವ್ರು? ಹುಡುಕ್ತೀವಿ ಅಂತ ಅಂದವ್ರೆ.
ಅಲ್ಲ ಕನಕ, ಅವ್ರ ಅತ್ತೆಗೂ ಗೊತ್ತವ್ರ, ಅತ್ತೆಗೂ ಅವ್ರ ಮನೆಯವ್ರಿಗೆ ಗೊತ್ತಾದ್ರೆ ಸುಮ್ಮನೆ ಅದಾರ.
ಅಯ್ಯೋ ಕಾಣಕಂತ ಹೋಗವತ್ತಾಗ ಅದು ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ.
ನನಗೂ ಅತ್ತಿ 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 ನನ್ನ ಕಣ್ಣಲ್ಲಿರೋ ಕಣ್ಣೀರೆಲ್ಲ ಖಾಲಿ ಆದ ನನಗೆ. ನನ್ನ ಮಗ ಮಾತ್ರ ಬರ್ಲಿಲ್ಲ. ಸುಮ್ಮನಿರವ ಸುಮ್ಮನಿರು, ನೋಡದ ಕಂಪ್ಲೇಂಟ್ ಕೊಟ್ಟಿಲ್ವಾ, ಹುಡುಕ್ತಾವ್ರೆ ಸುಮ್ಕಿರು.
ಯಾವ ಥರ ಇರ್ಲಿ, ಅವ್ರ ಮನೆಯವ್ರಿಗೆ ಹೇಳ್ಬೇಕಲ್ವ ಗಂಡನ್ಗೆ ಅವ್ರ ಅತ್ತೆಗುವೆ? ಯಾಕೆ ಹೇಳಿಲ್ಲ ಅಂತ ಕೇಳಿದಾಗ ಏನು ಹೇಳೋದು?
ನೋಡದ ಹೊಸ ದಿವಸ ಸುಮ್ಮನಿರಿ, ಎರಡು ದಿವಸ ಬಿಟ್ಕೊಂಡು ನೋಡ್ಕೊಂಡು ಆಮೇಲೆ ಹೇಳಕ್ಕಾಯ್ತು ಸುಮ್ಕಿರು. ಈಗ ಏನು ಹೇಳಿಯೇ, ಏನಂತ ಹೇಳಿಯೇ? ನಾಲ್ಕು ದಿವಸ ಇರ್ಸ್ಕೊಳಕ್ಕೆ ಅಂತ ಕರ್ಕೊ ಬಂದ್ಬಿಟ್ಟು ಹಿಂಗೆ ಆಯ್ತಲ್ಲ, ಸುಮ್ಮನೆ ಅದಾರ.
ಅಯ್ಯೋ ಸುಮ್ಮನಾದರ್ಲೇ, ಮೊದಲೇ ಒಂದು ವರ್ಷ ನನ್ನ ಮಗಳನ್ನ ವನವಾಸತ್ತು ಸರಿ ಹೊಲ್ತಾವಿರ್ಸಿ ಮಕ್ಳಿಲ್ಲ ಅಂದ್ಬಿಟ್ಟು ಈಗ ಏನು ಕತೆ ಆದದು ಅಂತ ಅದೇ ಒಂದು ಏತ್ನ್ಯಾಗ ಹೋಗೋದು ನನಗಂತುವೆ. ಏನು ಮಾಡೋದು
ಏನು ಮಾಡೋದು ಅಂದರೆ ಏನಾದ್ರು ಹೇಳಕ್ಕಾಯ್ತ ಸುಮ್ಕಿರಿ, ಇನ್ನೇನು ಮಾಡೋಕ್ಕಾಗದು? ಇನ್ನು ಜೀವ ತಕೊಳಕ್ಕಾಗದ? ಹಿಂಗೆ ನಾವು ಕಂಪ್ಲೇಂಟ್ ಗಿಂಪ್ಲೇಂಟ್ ಎಲ್ಲ ಕೊಟ್ಟಿವಿ ಹುಡುಕ್ತಾವ್ರೆ ಅಂತ ಹೇಳಕ್ಕಾಯ್ತು ಸುಮ್ಕಿರಿ, ಹಿಂಗೆ ಆಗದೆ ಅಂತ. ಇನ್ನು ನಿನ್ನೇನು ಜೀವ ತಕೊಳಕ್ಕಾಗದ? ಏನು ಯಾರು ಬೇಕು ಅಂತ ಮಾಡಿದಾರ? ಬೇಕು ಅಂತ ಆಗಿರೋ ಕೆಲಸ ಹೇಳಿ ಏನು ಮಾಡೋಕ್ಕಾಯ್ಕಿಲ್ಲ. ಹ್ಞೂ ಹಸಿ ತಡ್ಕೋಬೇಕು. ಸರಿ ಆಯ್ತು ಸುಮ್ಕಿರಿ, ನೋಡೋದ ಹುಡುಕಿ ಕೊಡ್ತೀವಿ ಅಂತ ಅಂದವರೆಲ್ಲ ಪೊಲೀಸ್ನವರು. ಲಾರಿಗಳಿಗೆ ಯಾವ್ಯಾವ ಲಾರಿಗಳು ತಿರ್ಗವು ಇಲ್ಲಿ ಅಂತ ಎಲ್ಲಕ್ಕೂ ನಾವು ಇದು ಮಾಡ್ತೀವಿ, ತನಿಖೆ ಮಾಡ್ತೀವಿ, ತನಿಖೆ ಮಾಡಿ ನಾನು ಪತ್ತೆ ಹಚ್ತೀವಿ ಅಂತ ಅಂದವ್ರಕ್ಕ ಸುಮ್ಕಿರಿ.
ಏನು ಕತೆ ಆದದು ಏನೋ ಕಾಣಕಂತ ಹೋಗವತ್ತಾಗೆ. ನಿಜಕ್ಕೂ ನನ್ನ ಬಾಗ ನನ್ನ ಮಗಳು ಭಾಳ ಮುರಿದೋದಂಗೆ ಕಂದ್ಬಿಡು. ಮೊದಲೇ ಅವ್ರು ಒಂದು ವರ್ಷ ಹೊಲ್ತಾವಿರ್ಸಿದ್ರು, ಮಗಿನ ಮೇಲೆ ಪ್ರಾಣನೇ ಮಡಿಕೊಂಡು ಕುಂತಿದ್ರು. ಕತೆ ಕರ್ಮ ಏನು ಹಿಂಗೆ ಆಗೋಯ್ತಲ್ಲ ನಮ್ಮನೆ ಪರಿಸ್ಥಿತಿ.
ಅಯ್ಯೋ ನನ್ನ ಮಗಳ ಜೀವನ ಹಾಳಾಯ್ತು ಕಣಪ್ಪ, ನನ್ನ ಮಗಳ ಜೀವನ ಹಾಳಾಯ್ತು. ಎಲ್ಗೂ ಕಳಿಸ್ಕೊಡ್ತಿದ್ದಿಲ್ಲ, ಇಲ್ಲಿ ಕಳಿಸ್ತವ್ರು ಆಗೋದು. ಹಾಂ, ಕಳಿಸ್ಬಿಟ್ಟು ನೋಡಿ ಇಲ್ಲಿ ಹಿಂಗಾಯ್ತಲ್ಲ.
ಅಯ್ಯೋ, ಈ ಕರ್ಕ ಬಂದಿದೆ ತಪ್ಪ, ಯಾಕೆ ಕರ್ಕ ಬಂದಿದೆ ತಪ್ಪ ಹೇಳು? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನುವೆ.
ಹಂಗಲ್ಲ ಕನಕ, ಹಿಂಗ ಆಯ್ತಲ್ಲಕ್ಕ, ಈಗ ಏನಕ್ಕ ಹೇಳೋದು ಉತ್ತರವ? ಅವ್ರು ಬಂದು ಕೇಳೋರು ಏನು ಉತ್ತರ ಹೇಳೋದು?
ಏನಾರು ಒಂದು ಹೇಳೋದು, ಇನ್ನೇನು ಮಾಡಿ ಇರೋದು ಹೇಳ್ಬೇಕು. ಸುಮ್ಮನಿರು.
ಇವತ್ತು ನಾಳೆ ಬರ್ತಾರೆ, ಬಂದ್ರೂ ಏಕ್ ತುಂಬ ಹೇಳ್ಬೇಡಿ. ಅವ ಅಮ್ಮನಿಗೆ ಅದು ಬೇರೆ ಅದೇ ನೋವು ಅಂತದೆ, ಒಂದ್ಗಳಿಗೆ ಸಂತರ್ಸ್ಬಿಟ್ಟು ಆಮೇಲೆ ಹೇಳ್ಬೇಕು. ಕೇಳಿದ್ರು ಅಲ್ಲಿ ಅವನು ಎತ್ಕೊ ಹೋಗೋಣ ಕಿತ್ಕೊ ಹೋಗೋಣ ಅಂತ ಸುಮ್ಮನೆ ಏನೋ ಒಂದು ಹೇಳಿ
ಹ್ಞೂ ಏಕ್ ತುಂಬ ಹೇಳ್ಬಾರ್ದು, ಅತ್ತೆಗೆ ಹುಷಾರಿರಕ್ಕಿಲ್ಲ ಆಗಾಗ. ಅದು ಯಾಕೆ ಬೇಕು, ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಾವೇ ತಾನೇ ಕಣ್ಣಲ್ಲಿ ನೋಡ್ಬೇಕಾಗಿರೋರು.
ಹಂಗೆ ಮಾಡಿ ಮಗ ಅಕಸ್ಮಾತ್ ಬಂದ್ರೂ ಒಂದ್ಗಳಿಗೆ ಶಾಂತಿ ಆಗಗಂಟ ಅಲ್ಲದೆ ಇಲ್ಲದೆ ಅಂತ ಹೇಳ್ಬೇಕು, ಆಯಿತಾ?
ಅಯ್ಯೋ ಬೊತ್ತ ಕುಂತವ್ರೆ ಕಣೋ.
ಓ ಈಗ ಬಂದ್ರೆ?
ಅದೇ ಈಗ ಬಂದ್ರತೆ?
ಬಿತ್ತೆಮ್ಮ ಈಗ ಬಂದ್ರೆ?
ಹ್ಞೂ ಈಗ ಬಂದೆ. ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ. ನೀವು ಯಾವಾಗ ಬಂದ್ರಿ?
ನೆನೆ ಬಂದೆ ಕಂದ್ ಬನ್ನಿ.
ಅವ್ರು ಬರ್ನಿಲ್ವಾ?
ಇಲ್ಲ ಇಲ್ಲ, ಅವ್ರು ಬಂದಿಲ್ಲ.
ಮಗ ಇಲ್ಲವೇ ಸೊಬಗೆ? ಓ ಅದು ಅದು ಅತ್ತೆ, ಅಣ್ಣ ಅಣ್ಣ ಕರ್ಕೊ ಹೋಯ್ತು. ಓ ನಿಮ್ಮ ಅಣ್ಣ ಕರ್ಕೊ ಹೋಯ್ತು, ಎಲ್ಲಿ ಕರ್ಕೊ ಹೋಯ್ತು? ಅಯ್ಯೋ ಅವ್ರುಗಳಿಗೂ ಇರಕ್ಕಿಲ್ಲ ಮನೆ ತಾವು, ಅಲ್ಲಿಗೆ ಇಲ್ಲಿಗೆ ಅಂತ ಹೋಯ್ತಾ ಇರ್ತದೆ. ಅದೇನೋ ಇದಕ್ಕೆ ಅದೇನೋ ಅದೇನಪ್ಪ ಎಲ್ಲಿಗೆ ಮಗ? ಅಣ್ಣ ಇದು ಇದೆಲ್ಲ ಅಂಗಡಿ ತಕ್ಕ ಕರ್ಕೊ ಹೋಯ್ತೀನಿ ಅಂತ ಎತ್ಕೊ ಹೋಯ್ತು. ಓ ಸರಿ ಸರಿ, ಹೋಲಿ ಸುಮ್ಕಿರು. ಅಲ್ಲ ಚಾಮಿ ನೋಡಿದ್ರೆ ಮಗನೇ ಇಲ್ಲ, ಹಂಗೆ ಹಿಂಗೆ ಅಂದ್ರೆ ಇವ್ರು ನೋಡಿದ್ರೆ ಏನು ಇಲ್ವಲ್ಲ, ಏನು ಮಕ್ಳು ಗಾಬರಿ ಆಗಿಲ್ಲ ಏನಿಲ್ಲ, ಚೆನ್ನಾಗೇ ಅವ್ರೆ. ಹೆಂಗೆ ಕೇಳೋದು? ಈಗ ಏನೋ ತಪ್ಪು ತಿಳ್ಕೊಬಿಟ್ರೆ ಅಕಸ್ಮಾತ್ ಇದ್ರೂ ತಪ್ಪು ಕಿಪ್ ತಿಳ್ಕೊಂಡ್ರೆ ಏನು ಮಾಡೋದು ನೋಡು, ಹಿಂಗೆಲ್ಲ ಪರೀಕ್ಷೆ ಮಾಡಿ ನೋಡ್ತಾರಲ್ಲ ಅಂತ ತಪ್ಪು ಕಿಪ್ ತಿಳ್ಕೊಬಿಟ್ರೆ ಏನು ಮಾಡೋದಪ್ಪ? ಹ್ಞೂ ಕೇಳೋಣ ಬ್ಯಾಡ್ವೋ? ಇವ್ರು ನೋಡಿದ್ರೆ ಏನಿಲ್ಲ, ಅದೇನಂಗದೆ ಅವಳೆಲ್ಲ ತೊಟ್ಟು ಕಿಟ್ಲಾಡ್ತಾ ಇದ್ದಾಳ ಕಣ, ಏನ ಕಾಣಲ್ಲ. ಏನು ಮಾತಾಡದೆ ಬೇಡ, ಸುಮ್ಮನೆ ಇರೋದ. ಅದೆಷ್ಟೊತ್ತು ಗಂಟೆ ಇದ್ದರು ನೋಡದ ಒಂದು ಬಂದ್ಮೇಲೆ ನೋಡ್ಕೊ ಹೋಗ್ಕಾಯ್ತದೆ. ಇವ್ರ ವಾತಾವರಣ ನೋಡಿದ್ರೆ ಎಲ್ಲೋ ಇಲ್ಲೇ ಇರ್ಬೋದು ಮಗ ಅನಿಸ್ತದೆ. ಹೋಗವ ಸೊಬಗೆ ಹೋಗು, ಅತ್ತೆಗೆ ಕಾಪಿ ಕಾಯ್ಸ್ಕೊ ಬರೋಗು. ಏನು ಬೇಡ ಸುಮ್ಕಿರಿ, ಯಾಕೋ ಮಗ ನೋಡಂಗಾಯ್ತು, ಅದಕ್ಕೆ ನೋಡ್ಕೊಂಡು ಹೋಗುವ ಅನ್ಕ ಬಂದೆ ಕತೆ.
ಬತ್ತಾನೆ ತಡೀರಿ ಬಿಕ್ತೆಮ್ಮ, ಬತ್ತಾನೆ. ಲೇ ಕರ್ಕೊಬರೋಣ ಹೋಗಿ.
ಹ್ಞೂ ನೋಡಿ ಅದೆಲ್ಲಿ ಹೋಗಿದ್ದಾನು ಕರ್ಕ ಬನ್ನಿ. ಯಾಕ ಕಣೆ ಮಗ ಕಣ್ಣಲ್ಲಿ ಕೊಡ್ತಂಗೆ ಇತ್ತು, ಅದಕ್ಕೆ ನೋಡ್ಕೊಂಡು ಹೋಗುವ ಅನ್ಕ ಬಂದೆ. ನೀವು ಇನ್ನೊಂದು ಹದಿನೈದು ಸೇರ್ಸ್ಕೊತೀನಿ ಅಂದ್ರಲ್ಲ, ಅದಕ್ಕೆ ಮಗಿ ನೋಡ್ಕೊಂಡ್ ಹೋಗುಮ ಅನ್ಕೊಂಡು ಬಂದೆ ಕಣವ. ಚೆನ್ನಾಗಂತಾನೆ ಮಗ?
ಹ್ಞೂ ಚೆನ್ನಾಗವನೆ ಚೆನ್ನಾಗವನೆ.
ಓಹೋ ಏನು ಮಾಡ್ತಾ ಇದೀರಿ?
ಓ ಏನ್ ಬಿತ್ತಮ್ಮ ತಿರ್ಗಾ ಜೊತೆ ಹಾಕೊಂಡಿದ್ದೀರಿ?
ಅಯ್ಯೋ ನಮ್ಮ ಅತ್ತಿಗೆ ದಡ್ಡಿ, ಅವಳಿಗೆ ಗೊತ್ತಾಗಕ್ಕಿಲ್ಲ, ಮೋಸ ತಟ್ವಟ ಅದು ಇದು ಗೊತ್ತಾಗಕ್ಕಿಲ್ವಲ್ಲವ. ಅದಕ್ಕೆ ಪಾಪ ನಾನು ಪತ್ತೆ ಹಚ್ಕೊಡೋದ ಅನ್ಕ ಬಂದೆ. ಅವ್ಳಿಗೆ ಏನು ಗೊತ್ತಾಗಕ್ಕಿಲ್ಲ, ತಿಳುವಳಿಕೆ ಕಮ್ಮಿ ಅಲ್ವಾ, ಅದಕ್ಕೆ. ಯಾರು ಮೋಸ ಮಾಡ್ತಾ ಇದಾರು? ಈ ಜನಗಳು ಸುತ್ತಮುತ್ತ ಚೆನ್ನಾಗಿರೋದಂಗೆ ಆಡ್ತಾರೆ ಪಾಪ, ನಮ್ಮ ಅತ್ತಿಗೆ ಗೊತ್ತಾಗಿಲ್ಲ ಅಂದ್ಬಿಟ್ಟು ಮೋಸ ಮಾಡೋದು ಜಾಸ್ತಿ ಆಗೋಗರೆ ಅದಕ್ಕೆಯ.
ಅಂತ ಹಾಕು, ನಿನ್ನ ಮಗಳು ಇತ್ಕೊಂಡು ನೀನು ಇತ್ಕೊಂಡು ಹೆಂಗ್ ಮೋಸ ಮಾಡಿದ್ರಿ ಪಾಪ ಬಿತ್ತೆಮ್ಮನ್ಗೆ. ನಿನ್ನ ಮಗಳನ್ನ ಯಾವನ್ ಕೊಟ್ಟು ಕಳಿಸ್ಬಿಟ್ಟಲ್ಲ ಅದನ್ನ ಆ ವಿಷಯ ಹೇಳ್ತಾ ಇದೀಯಾ?
ನಾನು ವಿಷಯ ಎಲ್ಲ ನಾನು ಹೇಳ್ತಾ ಇರೋದು. ಮಗ ಎಲ್ಲಿದ್ದದು?
ಮಗ ನಮ್ಮ ಮೈ ಎತ್ಕೊಂಡು ಹೋಗೋದೆ.
ಯಾವಾಗಿಂದ? ಎಷ್ಟು ದಿವಸ ಆಯ್ತು ಎತ್ಕೊಂಡೋಗಿ? ಹಾಂ ಎಷ್ಟು ದಿವಸ ಅಂದರೆ ಇವತ್ತು ಎತ್ಕೊ ಹೋಗಿರೋದು, ಈಗ ಅಂಗಡಿಗೆ ಕರ್ಕೊ ಹೋಗ್ತೀನಿ ಅಂದ್ಬಿಟ್ಟು. ಹೌದಾ? ಅದಕ್ಕೆ ನೋಡ್ರಿ, ಅದೇ ಯಾವ ಅಂಗಡಿ ಹೋಗಿ ನೋಡ್ಕೊಂಡೆ ಬಂದ್ಬಿಡಕ್ಕಾಯ್ತದೆ ಒಂದು ಮಯ್ಯ. ನಡೀರಿ ನೀವು, ಬಿತ್ತಮ್ಮ ನಡ್ರಿ ಒಳಿಕೆ, ಊಟ ಗೀಟ ಮಾಡಿ ನಡೀರಿ. ಅದಕ್ಕೆ ಮಗವ ನೋಡ್ಬೇಕು ನೋಡ್ಬೇಕು ಅಂತಿದ್ರಲ್ಲ, ಬನ್ನಿ. ಅದೇ ಯಾವ ಅಂಗಡಿ ತೋರ್ಸ್ ಬನ್ನಿ, ಎಷ್ಟು ಅಂಗಡಿಗಳಿದ್ದಾವೆ ನಿಮ್ಮ ಊರಲ್ಲಿ? ಅಯ್ಯೋ ಸುಮ್ಮನಿರಿ, ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಇದೊಳೆ ಸರಿ ಆಯ್ತು ಬಿಡಿ ನಿಮ್ದೊಳೆಯ. ಬತ್ತಾರೆ ಸುಮ್ಕಿರಿ, ಇವ್ ನಮ್ಮ ಇದ ಎತ್ಕೊ ಹೋಗೋಣ ಅಂತ ಹೇಳ್ತಾ ಇಲ್ವಾ? ಕರ್ಕ ಬತ್ತಾನೆ ಸುಮ್ಕಿರಿ ನೋಡಿವ್ರಂತೆ, ಅದೇನು ಅಷ್ಟೊಂದು ಆತ್ರವ ಆತ್ರನೇ ನೋಡ್ಬೇಕು, ಸತ್ಯ ಸತ್ಯತೆ ತಿಳಿಬೇಡ್ದ. ಏನಂತ ಇದ್ದೀರಿ ನೀವು? ಆ ಮಗ ನಿಮ್ಮ ಮನೇಲಿ ಇಲ್ಲ ಅಂತೇವನಿ, ಮಗ ಕಾಣಿ ಆಗದೆ ಅಂತೇವನಿ. ಎಂತೆಮ್ಮ ಎಂತೆ ಮಗ ಕಾಣಿ ಆಗಿದ್ದದು? ಹ್ಞೂ ಅದಕ್ಕೆ ನೋಡ್ದೆ ಹೆಂಗ್ ಬಿಕ್ಲಿಕ್ಕೆ ಬರ್ತಿರೋದು, ಮಾತು ಅಲ್ಲೇ ನಿಂತ್ಕೊತಿರೋದು ಅಂದ್ಬಿಟ್ಟು.
ಏನ್ ಮಾತು ನಿಂತ್ಕೊತಾ ಇದ್ದದು? ಇದೇ ಕಿಂಗ್ ಮಾತಾಡಿಯ ನೀನು? ಸರಿ ಬಿಡು.
ಅದಕ್ಕೆ ಬಂದ್ರದ್ಕೆ ಅದು ಯಾವ ಅಂಗಡಿ ಕೇಳ್ಕೊಂಡ್ರದ್ಕೆ ಅಲ್ಲಿಗೆ ಹೋಗದಂತೆ ಏನಿದ್ರಕ್ಕ ಅಲ್ಲೇ ಹೋಗ್ಬಿಟ್ಟು ನೋಡಕತ್ತಿದ್ ಮಗಿನ. ನಮ್ಮ ಅದಕ್ಕೆ ಮಗಿನ ನೋಡ್ನೇಬೇಕು ಅಂತ ಆಸೆಯಿಂದ ಬಂದದೆ. ನಾವೀಗ ಅರ್ಜೆಂಟಾಗಿ ನೋಡ್ನೇಬೇಕು ಮಗಿನ. ಇಲ್ಲ ನೀವೇ ಕರ್ಸಿ, ಇಲ್ಲ ನಾವು ಇರತಕ್ಕೆ ಹೋಯ್ತೀವಿ.
ಬತ್ತಾರ ಸುಮ್ಕಿರಿ, ಇದೇ ಹಿಂಗ್ ಆಡ್ತಾ ಇದೀರಿ ನೀವು? ನಮ್ಮ ನನ್ನ ಮಗ ಹೋಗೋಣ ಸುಮ್ಕಿರಿ, ಅಂಗಡಿಗೆ ಮುಗಿನ ಎತ್ಕೊಂಡು ಬರ್ತಾರೆ. ನಡ್ರಿ ನಡ್ರಕ್ಕ ಒಳಿಕೆ, ನಡ್ರಿ ಬಿಟ್ಟೆಮ್ಮ, ನಡ್ರಿ ಒಳಿಕೆ, ಊಟ ಗೀಟ ಮಾಡಿ ನಡೀರಿ, ಬರ್ತಾರೆ.
ಅತ್ತೆ ಬಂದ್ರತ್ತೆ ಬನ್ನಿ ಒಳಿಕೆ, ಬರ್ತಾರೆ ಬನ್ನಿ, ಕರ್ಕ ಬರ್ತಾರಂತೆ. ಹ್ಞೂ ನಡೀರಿ. ಅದಕ್ಕೆ ಇವ್ರ ಮಾತು ನಂಬೇಡಕನದ್ಕೆ, ಇವ್ರು ಆಡೋದು ನೋಡ್ರಿ ಗೊತ್ತಾಗಿಲ್ಲ. ಅದಕ್ಕೆ ಕಳ್ಳನ ಮನ್ಸು ಸುಳ್ಳುಳಿಗೆ ನಂಗೆ ಹೆಂಗೆ ಆಡ್ತಾರೆ ನೋಡೋದಕ್ಕೆ, ಇದ್ರಲ್ಲೇ ಅರ್ಥ ಮಾಡ್ಕತ್ಕೆ. ನೀನು ದಾಟಿ ಹೆಂಗೆ ಆಡ್ಬೇಡ ನೀನು, ನನಗೆ ಈಗಲೇ ನೋಡ್ಬೇಕು ಮಗಿನ ಅಂತ ಅನ್ನು ನೋಡು, ನನ್ನ ಮಾತು ಕೇಳು ನೀನು. ಇಲ್ಲಕ್ಕ ಸುಮ್ಕಿರ್ಸೋ ಬಗ್ಗೆ ಮಗಿನ ನೋಡ್ಬೇಕು ನಾನು. ಕರ್ಸಿ ಬಿರ್ನೆ ಮಗಿನ ಇದ್ರಲ್ವಾ ಕರ್ಸಾರು ಮಗವ.
ಏನ್ ಹೇಳ್ತಾ ಇದೀನಿ ನೀನು? ಮುಗಿಲ್ದಾನೆ ಎಲ್ಗೋಗಿದ್ದದು? ಇದಕ್ಕೆ ಹಿಂಗ್ ಆಡ್ತಾ ಇದೀನಿ ನೀನು?
ಓ, ಇದೊಳ್ಳೆ ಸರಿ ಆಯ್ತಪ್ಪ. ಮಗವ ನಮ್ಮ ಇದೇ ಎತ್ಕ ಹೋಗೋಣ ಅಂತ ಹೇಳ್ತಾರದು ಅರ್ಥ ಆಯ್ತಲ್ವಾ ನಿಮ್ಗೆ? ಎಷ್ಟು ಸತಿ ಹೇಳ್ಬೇಕು?
ಏ ನಾನು ದಡ್ರೆ, ನಿಮ್ಮ ಮಗ ಇಲ್ಲ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ಮೂರ್ನಾಲ್ಕು ದಿವಸ ಆಗದೆ ಕಾಣೆಯಾಗಿ ಅನ್ನೋದು ಗೊತ್ತು.
ಸರಿ ಬಿಡು, ಎಲ್ಲ ಇವಳಿಗೆಲ್ಲ ತಲೆ ತಲೆ ತಿರ್ಗಿರ್ಬೇಕು, ಅದಕ್ಕೆ ಹೆಂಗ್ ಮಾತಾಡ್ತಾವಳೆ? ಎಂತೆ ಮಗ ಕಾಣೆ ಆಗಿದ್ದದು? ಈಗ ನಮ್ಮ ಐದೆ ಎತ್ಕ ಬತ್ತ ನೋಡಿರ್ ಸುಮ್ಕಿರು.
ಮತ್ತೆ ಕರ್ಸಿ ಕರ್ಸಿ ಮತ್ತೆ ಮಗಿನ ನೋಡೇ ಬಿಡ್ತೀವಿ. ಅದೇ ಬನ್ನಿ ಬರ್ತದೆ. ಇದಕ್ಕೆ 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 ಚಮವ, ಇದಕ್ಕೆ ಹಿಂಗೆ ಮಾತಾಡ್ತಾ ಇದೀನಿ ನೀನು? ಮಗ ಇಲ್ದನೆ ಎಲ್ಗೋಗಿದ್ದದು? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನುವೆ. ಮಗ ಇಲ್ಲ ಇಲ್ವಾ, ಇನ್ನೆಲ್ಗೋದದು? ಇದೊಳೆ ಸರಿ ಆಯ್ತಪ್ಪ ನಿಮ್ದೊಳೆಯ. ನಮ್ಮ ಅಣ್ಣ ಎತ್ಕೊ ಹೋಗೋದಂತ ಹೇಳ್ತೇವ ಚಮ್ಮವ, ಇದಕ್ಕೆ ಹಿಂಗೆ ಆಡ್ತಾ ಇದೀನಿ ನೀನು? ಆ ನನಗೆ ಗೊತ್ತು ಚೆನ್ನಾಗಿ, ಮಗನೂ ಇಲ್ಲ ಎಂಥದ್ದು ಇಲ್ಲ ಅಂತ. ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀರಾ? ಮಗವ ಅವೇನು ಬಗೆಮ, ನಿನ್ನ ಭಾವನ ಮಗಳು ಮಗಿನ ತಗೊಂಡೋಗ್ಬಿಟ್ಟು ಲಾರಿ ಒಳಗೆ ಹಾಕ್ಬಿಟ್ಟು ಕಳಿಸ್ಬಿಟ್ಟು ಕಾಣೆ ಆಗಿದ್ದದಂತಲ್ಲ ಮೂರ್ನಾಲ್ಕು ದಿವಸದಿಂದನೂ. ಆ ಯಾರಂಗಂದವ್ರು ನಿಮಗೆ? ಯಾರೋ ಸುಳ್ಳು ಹೇಳೋರೆ ಬೀಗ್ತಮ್ಮ, ಯಾರೋ ಸುಳ್ಳು ಹೇಳೋರೆ. ನಮ್ಮ ಇದ ಎತ್ಕೊ ಹೋಗೋಣಕ ಸುಮ್ಕಿರಿ. ನೋಡಿ, ನನಗೂ ಯಾಕೋ ಒಂದು ಮನೆ. ಮೊದಲು ನನ್ನ ಮುಗಿನ ಕರ್ಸಿ, ನನ್ನ ಮುಗಿನ ನೋಡ್ಬೇಕು ನಾನು. ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಆ ಮಗಿನ ಕರ್ಕೊಬರೋಗಿ ಹೋಗಿ. ಅದು ಯಾವ ಅಂಗಡಿಗೆ ಹೋಗಿದ್ದದು? ಏನು ಬೇರೆ ದೇಶಕ್ಕೆ ಹೋಗಿದ್ದದ? ಇಲ್ಲಿಂದ ಇಲ್ಲಿ ಕರ್ಕೊಬರಕ್ಕೇನು? ಹೋಗಿ ಕರ್ಕೊಬರೋಗಿ, ನನ್ನ ಮುಗಿನ ನೋಡಲೇಬೇಕು ನಾನು. ನಿಮ್ದು ಅಮ್ಮಯ್ಯ ಅಂತೀನಿ, ನೀವು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ನನಗೆ ನನ್ನ ಮಗ ಬೇಕು ನನಗೆ. ನನಗೆ ನಾನು ಎಷ್ಟು ಆಸೆಯಿಂದ ನನ್ನ ಮೊಮ್ಮಗನ ಬಗ್ಗೆ ಆಸೆ ಇಟ್ಕೊಂಡಿವ್ನಿ ಅಂತ ಗೊತ್ತ ನಿಮಗೆ? ಸುಮ್ಮನೆ ನನ್ನ ಹೊಟ್ಟೆ ಉರ್ಸ್ಬೇಡಿ ನನ್ನ. ಮೊದಲು ಕರ್ಕೊಬರೋಗಿ. ಇವಳು ನೋಡಿದ್ರೆ ಮಗ ಕಾಣೆ ಆಗದೆ ಅಂತವ್ರೆ. ಇದೇನಿದು ಸೌಭಾಗ್ಯ? ಅತ್ತೆ, ಏನೂ ಇಲ್ಲ ಕಣತೆ, ಏನೂ ಇಲ್ಲ ಕತ್, ನಡೀರಿ, ಮಗ ಬರ್ತದೆ ಕತೆ.
ಹಾಂ, ತಕೊಳ್ರವ, ತಕೊಳ್ಳಿ ನಿನ್ನ ಮೊಮ್ಮಗನ.
ಹಾಂ ಲ ಮಗನೇ. ಹಾಂ, ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.